ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ? ಇದೀಗ ಬಂದ ಸುದ್ದಿ, ಪಾಪ ಒಬ್ಬ ಹೆಣ್ಣು ಮಗಳನ್ನು ಒಬ್ಬ ಮನಸತ್ವನಿಲ್ದೆ ರೋಡಲ್ಲಿ ಹೊಡಿತಾ ಇದ್ದಾನಂತಲ್ಲ, ಹೆಂಗ್ಯಪ್ಪ ಇದು? ಬೆಂಗಳೂರು ಅವಿನ್ಯೂ ರಸ್ತೆ ಮಾಯಾ ಸಿಲ್ಕ್ ಸ್ಯಾರೀಸ್ ಅಂಗಡಿಯ ಮಾಲೀಕನಾದ ಬಾಬುಲಾಲ್, ನಿನ್ಗ ಮಾನ ಮರದೇನಾರ ಐತೇನೋ? ಆ ಯಮ್ಮ ಸೀರೆ ಕದ್ದಿರೋದ್ ನಿಜ, ಹಂಗನ್ಬಿಟ್ಟು ನಿನ್ಗೆ ಹೊಡೆಯಕ್ಕೆ ನಿಂಗ ರೈಟ್ಸ್ ಕೊಟ್ಟಿದ್ದು? ಯಾರ್ ರೈಟ್ಸ್ ಕೊಟ್ಟಿದ್ದು? ಕಾನೂನಿಲ್ವಾ? ಕಾನೂನಿದೆ, ಪೊಲೀಸ್ ಸ್ಟೇಷನ್ ಇದೆ, ಈ ತರ ಜನಗಳಿದ್ದಾರೆ. ಅಲ್ಲಿ ಸುತ್ತ ನೋಡ್ತಾವ್ರ. ಇನ್ನೆಷ್ಟರ ಮಟ್ಟಕ್ಕೆ ನಮ್ ಜನ, ಅದು ಬೆಂಗಳೂರ್ಲೆ, ಇಂಡಿಯಾ ಬಿಟ್ಟಲ್ಲ. ಏನ್ ಸ್ವಾಮಿ, ಆ ಹೆಣ್ಮಗಳಿಗೆ ಹೊಡಿತಾ ಇದ್ರ ನಿಮ್ಮ ಮನಸ್ಸಿನಲ್ಲಿ ತಾಯಿಗೋ ತಂಗಿಗೋ ಅಕ್ಕನಿಗೋ ಹೊಡಿತಾರಂತ ಭಾವನೆ ಬರ್ಲಿಲ್ಲ? ನಿಮ್ ಯೋಗ್ಯತೆಗಳಿಗೆ ಬೆಂಕಿ ಹಾಕ. ಏನೇ ಆಗ್ಲಿ ತಪ್ಪಾದ ವಿಚಾರಣೆ ಮಾಡೋಣ, ವಿಚಾರಿಸೋಣ, ಅಲ್ಲಿರೋ ಜನಗಳಿಗೆ ಒಪ್ಸೋಣ. ಏನ್ ಸೀರೆ ಕದ್ಬಿಟ್ಟು ಎಲ್ಲಿಗೆ ಎತ್ಕೊಂಡು ಹೋಗ್ಬಿಟ್ಲು? ಅರ್ಧಾಕ್ಬಿಟ್ಲ ಸೀರೆನ, ತಿನ್ಕೊಬಿಟ್ಲಾ? ವಾಪಸ್ ಇಸ್ಕೊಬೋದಾಯ್ತಲ್ಲ. ನಿನ್ನೆ ತಗೊಂಡಷ್ಟು ಬೆಂಕಿ ಸಿಕ್ಕಾಕ ಯಾವ ನಾಮ ಅವನ್ ಯಾವ ನಾಮ ಬಾಬುಲಾಲ್, ನಿನ್ ಬಾಯಿಗೆ ಮಣ್ಣಾಕ. ನಾನೇನಾರ ಆ ಜಾಗದಲ್ಲಿ ಇದ್ದಿದ್ರ ಮಗನೇ ನರ ಹೊಡೆದಾಕ್ತಾ ಇದ್ದೆ. ಬೋಸಡಿ ಮಗನೇ, ನಿನ್ಗ್ಯಾರ ಆ ಯಮ್ಮನ್ಗೆ ಅಷ್ಟೆಲ್ಲ ಒಡಕ್ಕೆ ರೂಲ್ಸ್ ಕೊಟ್ಟಿದ್ದು? ಪಾಪ ಹೆಣ್ಮಕ್ಳು ಗೋಳ ಅಂತ ಹೇಳ್ತಾರೆ. ಅಕಸ್ಮಾತ್ ಎಮ್ಮ ಸತ್ತೋಗ್ಬಿಟ್ಟು ಏನಾರು ಸ್ಟೇಷನ್ಗ ಬಾಬುಲಾಲು ನಿನ್ ಬಾಯಿಗೆ ಮಣ್ಣಾಕ ಏನಾರು ಹೆಸರು ಬರ್ದ್ಬಿಟ್ಟು ಏನಾರು ಸತ್ತೋದ್ರ ಎಮ್ಮ ಜೋಮಾನ್ ಪೂರ್ತಿ ನನ್ ಮಗನ ಜೈಲಿರ್ಬೇಕಾಗುತ್ತೆ. ಹಾ, ನಾನ್ ಮೈಸೂರಿಂದ ಮಾತಾಡ್ತಿರೋದು. ನಾನೇನಾರ ಬೆಂಗಳೂರ್ ಹತ್ರ ಇದ್ಬಿಟ್ರೆ ನನ್ನ ಮಗನ ಇವಾಗ ಇಟ್ಟಾಕ್ಸ್ಕೊಂಡ್ ಅದೇ ತರ ಹೊಡಿತಾ ಇದ್ದೆ ನಾನು ರೋಡಲ್ಲಿ. ನನ್ನ ಮಗನೇ, ನಿನ್ಗ ಅಕ್ಕ ತಂಗಿರು ಯಾರು ಇಲ್ವೇನೋ? ಮುಟ್ಟಾಳ, ಅವಿವೇಕಿ, ನಾನ್ಸನ್ಸ್, ಇಡಿಯಟ್, ಲಫಂಗಿ ನನ್ ಮಗನೇ, ಬೇವರ್ಸಿ ನನ್ ಮಗನೇ, ಇಡಿಯಟ್ ನನ್ ಮಗನೇ, ಇಂಡಿಯಾದಲ್ಲಿರೋ ಬಗಳೆಲ್ಲ ನಿನ್ಗೆ ಆಗ್ಲಿ. ಲೋಫರ್. ಪಾಪ ಆ ಹೆಣ್ಮಗ್ಳು ಪಾಪ ಕೈ ಮುಗಿತಾಳ, ಮಾನ ಮರ್ಯಾದೆ ಬೇಡ ನಿನ್ಗೆ? ಕದ್ದಿರೋದ್ ನಿಜ ಆಗಿರ್ಬೋದೇ, ಅವಮ್ಮ ಮಾಡೋದ್ ತಪ್ಪೆ, ಹಂಗನ್ಬಿಟ್ಟು ಹೊಡಿತಾರ? ಬೇವರ್ಸಿ ತಗೊಂಡ್ ಬಂದು ನೋಡಿ ಸ್ವಾಮಿ, ಯಾರ್ಯಾರು ಈ ವಿಡಿಯೋ ನೋಡ್ತೀರೋ ದಯವಿಟ್ಟು ಯಾರು ನೋಡ್ತಾ ಇದ್ದೀರಿ ಈ ಒಂದು ವಿಡಿಯೋನ, ತಾಯಿ ಸಮನಾಗಿರ್ತಕ್ಕಂತಹ ಹೆಣ್ಮಗಳಿಗೆ ಪಾಪ ಹೊಡಿತಾ ಇದ್ದಾರೆ. ಯಾರ ಅಕ್ಕ ತಂಗಿರು ಅಣ್ಣ ತಮ್ದಿರು ಅಂತ ಹೃದಯದಲ್ಲಿ ಏನಾರು ಇಟ್ಕೊಂಡಿದ ಈ ನನ್ನ ಮಗನ್ನ ಜೈಲು ಗಟ್ಟ ತನಕ ನೀವು ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳಿ ನನ್ನ ಕರ್ನಾಟಕದ ಜನತೆಯಲ್ಲಿ ಕೇಳ್ಕೊತಾ ಇದ್ದೀನಿ. ಆಯಮ್ಮ ನನ್ಗೇನು ಸಂಬಂಧ ಇಲ್ಲ ರೀ, ಆದ್ರೆ ಹೊಟ್ಟೆ ಉರಿತು ಪಾಪ, ಒಂದ್ ಹೆಣ್ಮಗಳು ಇಷ್ಟ್ರ ಮಟ್ಟಿಗೆ ಹೊಡಿತಾನೆ. ಏನ್ರಿ, ಎಷ್ಟ್ ಸಾವಿರ ಸೀರೆನೇನ್ರಿ ಅದು ಬಿಸಾಕ್ತಾ ಇದ್ರು ನಮ್ ಕನ್ನಡಿಗರು? ಅದೇನಾರ ಕೇಳಿದ್ರ ನಿನ್ ಬಾಯಿಗೆ ಮಣ್ಣಾಕ, ನಿನ್ಗಂತೂ ಅಂತಿಂತ ಸಾವು ಬರಲ್ಲ, ಬೂಟ್ ಕಾಲಲ್ಲದಿತೀಯಲ್ಲೋ ಇಡಿಯಟ್. ಯಾವನ ನಿಂಗೆ ಹೆಸರು ಕಟ್ಟಿದ್ದು? ಬಾಬು ಲಾಲು. ನಿನ್ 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 ನಾನೇ ನನ್ನ ಹತ್ರ ಇದ್ರ ಕೆಲ್ಸ ಬೇರೆ ಇತ್ತು, ನಾನ್ ಇಲ್ಲಿ ಮಾತಾಡ್ಬಾರ್ದು, ತಪ್ಪಾಗುತ್ತೆ. ಯಾವಾಗ ಬಂದ್ ನಿನಗ್ ನಾನ್ ಹೊಡಿತೀನೋ ಗೊತ್ತಿಲ್ಲ. You idiot, nonsense, rascal, stupid, ಬೇವರ್ಸಿ ನನ್ ಮಗನ್ ತಗೊಂಡ್ ಬಂದು ಕಂತ್ರಿ ನನ್ ಮಗನೇ.